ಆಧುನಿಕ ಭಾರತದ ಪಿತಾಮಹ ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯನವರು. ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತದ ಅಭಿವೃದ್ಧಿಗೆ ಮಹತ್ವದ ಕೊಡುಗೆ ನೀಡಿದ ಪಿತಾಮಹ ಎಂದು ರೋಟರಿ ಅಧ್ಯಕ್ಷರಾದ ಟಿ ಆಂಜನೇಯರವರು ಇಂದು ನಗರದ ಖಾಸಗಿ ಹೋಟೆಲ್ನಲ್ಲಿ ಇಂಜಿನಿಯರ್ಗಳಿಗೆ ಸನ್ಮಾನಿಸಿ ಮಾತನಾಡಿದರು. ಇಂಜಿನಿಯರ್ ಮತ್ತು ರಾಜಕಾರಣಿ, ಸಿವಿಲ್ ಇಂಜಿನಿಯರಿಂಗ್, ರಾಜನೀತಿ ಜ್ಞಾನ, ಲೋಕೋಪಕಾರಿಯಾಗಿ ಸೇವೆ ಸಲ್ಲಿಸಿದ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆ ಅಂಗವಾಗಿ ಗಂಗಾವತಿ ನಗರದ ಇಬ್ಬರು ಇಂಜಿನಿಯರ್ಗಳಿಗೆ ಗಂಗಾವತಿ ರೋಟರಿ ಸಂಸ್ಥೆ ಖಾಸಗಿ ಹೋಟೆಲ್ನಲ್ಲಿ ನೇಷನ್ ಬಿಲ್ಡರ್ ಅವಾರ್ಡ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಈ ಸನ್ಮಾನವು ನಮ್ಮ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಅನೇಕ ಇಂಜಿನಿಯರ್ಗಳು ತಮ್ಮ ಇಂಜಿನಿಯರಿಂಗ್ ವೃತ್ತಿಯ ಜೊತೆ ಸೇವೆಯನ್ನ ರಾಷ್ಟ್ರ ನಿರ್ಮಾಣಕ್ಕಾಗಿ, ಅನೇಕ ಅಭಿವೃದ್ಧಿಗಾಗಿ ಸಾರ್ವಜನಿಕ ಕೆಲಸ ಮಾಡುವ ಇಬ್ಬರನ್ನು ಸನ್ಮಾನಿಸಿ ಪ್ರಶಸ್ತಿ ಪತ್ರ, ನೆನಪಿನ ಕಾಣಿಕೆ ನೀಡಲಾಯಿತು. ನೇಷನ್ ಬಿಲ್ಡರ್ ಅವಾರ್ಡ್ ಪ್ರಶಸ್ತಿ ಸ್ವೀಕರಿಸಿದ ಸ್ಥಳೀಯ ಇಂಜಿನಿಯರ್ಗಳಾದ ಶ್ರೀ ಚೇತನ್ ಕುಮಾರ್ ಹಿರೇಮಠ್ ಮತ್ತು ಶಾಂತಮೂರ್ತಿಯವರನ್ನು ತಮ್ಮ ಇಂಜಿನಿಯರಿಂಗ್ ಸೇವೆ ಹಾಗೂ ಸಮಾಜ ಸೇವೆಯನ್ನು ಮನಗಂಡು ಭಾರತ ರತ್ನ ಸರ್ ಎಂವಿ ರವರ ಹೆಸರಿನಲ್ಲಿ ಇಂಜಿನಿಯರಿಂಗ್ ದಿನಾಚರಣೆ ಆಚರಿಸಿ ರೋಟರಿಯವರು ನಮ್ಮನ್ನು ಗುರುತಿಸಿ ಸನ್ಮಾನಿಸಿದ್ದಕ್ಕಾಗಿ ಅಭಿನಂದನೆಗಳನ್ನು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ರೋಟರಿ ಸಂಸ್ಥೆಯ ಕಾರ್ಯದರ್ಶಿಗಳು ಹಾಗೂ ಇಂಜಿನಿಯರ್ ಕಾಮಧೇನು ಕನ್ಸಲ್ಟೆನ್ಸಿ ಕೆ ವಾಸುರವರು ಕಟ್ಟಡ ಮತ್ತು ಇತರ ಕನ್ಸ್ಟ್ರಕ್ಷನ್ ಸೇವೆಗಳಲ್ಲಿ ಕಾರ್ಯ ಸಾಧನೆ ಅಪಾರವಾಗಿದೆ. ಅಲ್ಲದೆ ರಾಷ್ಟ್ರ ನಿರ್ಮಾಣದಲ್ಲೂ ಸಹ ಈ ಹಿಂದೆ ಅನೇಕ ಮಹಾನ್ ಇಂಜಿನಿಯರ್ಗಳು ದೊಡ್ಡ ದೊಡ್ಡ ಆಣೆಕಟ್ಟುಗಳು, ಕಾಲುವೆಗಳು, ನಗರ ಸೌಂದರ್ಯೀಕರಣಗಳು, ಅತ್ಯಾಧುನಿಕ ತಂತ್ರಜ್ಞಾನದಿಂದ ನೂತನ ಕಟ್ಟಡಗಳು ನಿರ್ಮಿಸಿದ ಇತಿಹಾಸಗಳು ಇವೆ. ಹಾಗಾಗಿ ಸಿವಿಲ್ ಇಂಜಿನಿಯರಿಂಗ್ ಸೇವೆ ಅತ್ಯಮೂಲ್ಯವಾದದ್ದು. ಇದರಿಂದ ಕಾರ್ಯಕ್ಷಮತೆ ಮತ್ತು ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಮಾಡಿಕೊಡಲು ವಿನಂತಿಸಿದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಅಸಿಸ್ಟೆಂಟ್ ಗವರ್ನರ್ ಮಹೇಶ್ ಸಾಗರ್ ರವರು, ನಮ್ಮ ನಾಡು ಮತ್ತು ರಾಷ್ಟ್ರ ನಿರ್ಮಾಣಕ್ಕೆ ಇಂಜಿನಿಯರಿಂಗ್ ಸೇವೆ ಅತ್ಯಮೂಲ್ಯವಾಗಿದೆ. ಹಾಗಾಗಿ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆಯನ್ನು ಇಂಜಿನಿಯರ್ ದಿನಾಚರಣೆಯಾಗಿ ಆಚರಿಸಲ್ಪಡಲಾಗುವುದೆಂದು ತಿಳಿಸಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಝೋನಲ್ ಆಫೀಸರ್ ಸಲಹಾವುದ್ದೀನ್ ಸುರಪುರ, ಇಂಜಿನಿಯರ್ ಪುರುಷೋತ್ತಮ್ ಪಟೇಲ್ ರವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಹಿರಿಯ ಸದಸ್ಯರಾದ ಅಜಿತ್ ರಾಜ ಸುರಾನ ಪ್ರಾರ್ಥಿಸಿದರು. ಎಂ ರಾಘವೇಂದ್ರ ರಾವ್ ಸ್ವಾಗತಿಸಿದರು. ಮಾಜಿ ಅಧ್ಯಕ್ಷರಾದ ದೊಡ್ಡಯ್ಯ ಜನಾದ್ರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಇಂಜಿನಿಯರ್ ದಿನಾಚರಣೆ ಕಾರ್ಯಕ್ರಮದಲ್ಲಿ ರೋಟರಿಯ ಮಾಜಿ ಅಧ್ಯಕ್ಷರಾದ N Srinivasarao, Suresh Bamba, J Nagaraj, Shivakumar, TC Shantappa, Suresh Solanki, doctor SB Gowdar, doctor MT Mantesh, K Basavaraj, Manjunath, Raghavendra Raichur, Chandrashekhar Gowda, N Nageswararao, Satish ಇನ್ನಿತರೆ ರೋಟರಿ ಪದಾಧಿಕಾರಿಗಳು, ಇಂಜಿನಿಯರ್ಗಳು, ಅನೇಕ ಗಣ್ಯರು ಉಪಸ್ಥಿತರಿದ್ದರು.
Dear Rotarians, ಟುಡೇಸ್ ಇವತ್ತಿನ ದಿನ ನಮ್ಮ ಭಾರತದ ಶ್ರೇಷ್ಠ ವಿಜ್ಞಾನಿಗಳು ಮತ್ತು ಅತ್ಯಂತ ವಿಶ್ವದಲ್ಲಿಯೇ ಪ್ರಸಿದ್ಧಿಯಾದಂಥ ಡಾಕ್ಟರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಸೆಪ್ಟೆಂಬರ್ 15 ಜನ್ಮದಿನದ ಅಂಗವಾಗಿ ಇವತ್ತಿನ ದಿನ ನಮ್ಮ ರೋಟರಿಯಿಂದ ಅವರ ಜನ್ಮದಿನಾಚರಣೆ ಅಂಗವಾಗಿ ಈ ಒಂದು ಇಬ್ಬರು ಇಂಜಿನಿಯರಿಗೆ, ನಮ್ಮ ಆತ್ಮೀಯರಾದಂಥ ಇಬ್ಬರು ಇಂಜಿನಿಯರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮದಲ್ಲಿ ವೇದಿಕೆ ಉಪಸ್ಥಿತರಂಥ ಎಲ್ಲ ನನ್ನ ಸ್ನೇಹಿತರೆ ಮತ್ತು ಎಲ್ಲ ನಮ್ಮ ರೋಟರಿ ಸ್ನೇಹಿತರೆ ಮತ್ತು ಇತರ ನಮ್ಮ ಅವರು ಸಹ ಅತಿಥಿಗಳು ಸಹ ಮತ್ತು ಲಯನ್ಸ್ ಕ್ಲಬ್ಬಿನ ಪದಾಧಿಕಾರಿಗಳು ಹೌದು. ಹಾಗಾಗಿ ಅವರಿಗೂ ಸಹ ಸ್ವಾಗತ ಕೋರ್ತಾ, ಇವತ್ತಿನ ಈ ಇಂಜಿನಿಯರ್ಸ್ ಡೇ ಸೆಪ್ಟೆಂಬರ್ 15 ಇಡೀ ರಾಷ್ಟ್ರಾದ್ಯಂತ ಇದನ್ನು ಆಚರಿಸಲ್ಪಡ್ತದೆ. ಯಾಕಂದರೆ ಇಡೀ ವಿಶ್ವಕ್ಕೆ ಮತ್ತು ರಾಷ್ಟ್ರಕ್ಕೆ ಅತ್ಯಂತ ಮಹತ್ವದ ಕೊಡುಗೆ ನೀಡಿದಂಥ ಸರ್ ಎಂ ವಿಶ್ವೇಶ್ವರಯ್ಯನವರು ಕೋಲಾರ ನಮ್ಮ ಕರ್ನಾಟಕದವರೇ. ಹಾಗಾಗಿ ನಮಗಿನ್ನೂ ಭಾಳ ಹೆಮ್ಮೆ ಆಗ್ತದೆ ಅಂಥ ಒಬ್ಬ ಶ್ರೇಷ್ಠ ಇಂಜಿನಿಯರು ಅವ್ರು ಕಟ್ಟಿದಂಥ ಡ್ಯಾಮ್ಗಳಿರ್ಬೋದು, ಮಾಡಿದಂಥ ಸಿಟಿಗಳಿರ್ಬೋದು, ಮಾಡಿದಂಥ ಅಂಡರ್ ಡ್ರೈನೇಜ್ ವರ್ಕ್ಸ್ ಇರ್ಬೋದು, ಸಾಕಷ್ಟು ಕೆಲಸಗಳಲ್ಲಿ ದೇಶಕ್ಕೆ ಮಾದರಿಯಾದಂಥ ಒಬ್ಬ ಶ್ರೇಷ್ಠ ಇಂಜಿನಿಯರ್ಗಳವರು. ಅಂಥ ಒಬ್ಬ ಶ್ರೇಷ್ಠ ಇಂಜಿನಿಯರ್ ಅವರು ತಮ್ಮ ದಿನವನ್ನು ಸಹ ಜನ್ಮದಿನ ಈ ರೀತಿ ಇಂಜಿನಿಯರ್ಸ್ ಡೇ ದಿನವಾಗಿ ಆಚರಣೆ ಪಡ್ತಾ ಇದೆ ನಮ್ಮ ಭಾರತ ದೇಶ. ಯಾಕಂದರೆ ಕಳೆದ ವಾರ ನಾವು ಶಿಕ್ಷಕ ದಿನಾಚರಣೆ ಮಾಡಿದ್ವು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನ ಶಿಕ್ಷಕ ದಿನಾಚರಣೆ ಆಗಿ, ಜವಾಹರ್ಲಾಲ್ ನೆಹರು ಅವರ ದಿನ ಮಕ್ಕಳ ದಿನಾಚರಣೆ. ಹೀಗೆ ನೋಡ್ರಿ, ಒಂದೊಂದಕ್ಕೊಂದೊಂದು ಅವರು ಒಂದು ತಮ್ಮ ದಿನವನ್ನು ಬೇರೆಯವರ ಹೆಸರಿನಲ್ಲಿ ಮಾಡತಕ್ಕಂಥದ್ದು ಭಾಳ ಅತ್ಯಮೂಲ್ಯವಾದದ್ದು. ಹಾಗಾಗಿ ಇವತ್ತಿನ ದಿನ ನಮ್ಮ ನಗರದಲ್ಲಿ ಸುಮಾರು ವರ್ಷಗಳಿಂದ ಈ ಇಂಜಿನಿಯರ್ ವೃತ್ತಿಯಲ್ಲಿ ಸಾಕಷ್ಟು ಗಂಗಾವತಿ ನಗರ ಇರ್ಬೋದು, ಗ್ರಾಮೀಣ ಭಾಗದಲ್ಲಿ ಎಲ್ಲರಿಗೂ ಚಿರಪರಿಚಿತರು ಮತ್ತು ಸಾಕಷ್ಟು ರೀತಿಯಲ್ಲಿ ಅನೇಕ ನಮ್ಮ ಬಜೆಟ್ಗೆ ತಕ್ಕಂಗೆ ಇರ್ಬೋದು ಅಥವಾ ನಮ್ಮ ಅಭಿಲಾಷೆಗೆ ತಕ್ಕಂಗೆ ನಮ್ಮ ಇಂಜಿನಿಯರ್ ಸರ್ ಅವರು ಮನೆ ಕಟ್ಟಿಕೊಡ್ತಾ ಇದ್ದಾರೆ. ಅದಕ್ಕೆ ನಾನೇ ಸಾಕ್ಷಿ. ನಮ್ಮ ಚೇತನ್ ಸರ್ ಅವರು ಸುಮಾರು 29 ವರ್ಷದ ಹಿಂದೆ.
ಇಂಜಿನಿಯರ್ಸ್ ಡೇನ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ನೇಷನ್ ಬಿಲ್ಡರ್, ರಾಷ್ಟ್ರ ನಿರ್ಮಾಣ ಕಾರ್ಯಕರ್ತರು ಕರ್ತರು ಅಂತೇಳಿ ನಮ್ಮ ಗಂಗಾವತಿ ನಗರದ ಅತ್ಯಂತ ಹಿರಿಯ ಇಂಜಿನಿಯರ್ಗಳ ಇವತ್ತು ಕರೆದು ನಾವು ಅವರಿಗೆ ಈ ಅವಾರ್ಡ್ ನೀಡ್ತಿರೋದಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತಾ ಇದೆ, ಪ್ಲಸ್ ಹೆಮ್ಮೆ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ರೋಟರಿ ಕ್ಲಬ್ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಈ ಸನ್ಮಾನ ಸ್ವೀಕರಿಸಿ ನಮ್ಮ ಕರೆಗೆ ಓಗೊಟ್ಟು ಬಂದು ತಮ್ಮ ಸಮಯವನ್ನು ಮೀಸಲಿದ್ದಕ್ಕಾಗಿ ತಮ್ಮೆಲ್ಲರಿಗೂ ರೋಟರಿ ಕ್ಲಬ್ ಅಭಿನಂದಿಸುತ್ತದೆ. ಹಾಗೂ ಇವತ್ತಿನ ಈ ಇಂಜಿನಿಯರ್ಸ್ ಡೇಯ ಫೆಲೋಶಿಪ್ ಪ್ರತಿ ತಿಂಗಳಿನಂತೆ ಈ ತಿಂಗಳು ಕೂಡ ನಮ್ಮ ಶಾಂತಪ್ಪ ಸರ್ ಮತ್ತು ಎಸ್.ಬಿ. ಗೌಡ್ರು ಸರ್ ಮತ್ತು ಮಹಾಂತೇಶ್ ಸರ್ ಮೂವರು ಒಟ್ಟಾಗಿ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಊಟ ಮಾಡಿಕೊಂಡು ಸಂತೋಷಪಟ್ಟು ಸಂತೋಷವಾಗಿ ಹೋಗೋಣ. ಧನ್ಯವಾದಗಳು.
ಈ ದಿನ ಇಂಜಿನಿಯರ್ಸ್ ಡೇ ಪರವಾಗಿ ನೇಷನ್ ಬಿಲ್ಡರ್ ಅವಾರ್ಡ್ ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಹಾಗೂ ಈ ಅವಾರ್ಡ್ ಸ್ವೀಕರಿಸೋದಕ್ಕೆ ತುಂಬ ನನಗೆ ಸಂತೋಷವಾಗಿದೆ. Thank you, thank you very much.
Rotarians, thank you for inviting. Thank you, one and all.